ನಂದಲ್ ಇಡ್ಲಿ ನಂದಗೋಪಾಲ ಅಂತಂದ್ಬಿಟ್ಟು ರೆಕಾರ್ಡ್ ಆಗ್ತಿದೆಯಾ? ಓಕೆ, ಆಗ್ತಿದೆ. ಸೊ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to ಇನ್ನೊಂದು ಹೊಸ ಹೊಸ ವಿಡಿಯೋಗೆ. ಸೊ ಇವತ್ತೆಲ್ಲಪ್ಪ ಹೋಗ್ತಿದ್ದೀನಿ ಅಂತಂದರೆ, ಆ್ಯಕ್ಚುಲಿ ಇವತ್ತೊಂದು ಕಂಟೆಂಟ್ ಶೂಟ್ ಮಾಡೋದಿತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ಟೈಮು ನನ್ನೊಂದು ಯಾವುದು ಲಾಸ್ಟ್ ಒಂದು ವೀಡಿಯೋದಲ್ಲಿ ನೀವು ನೋಡಬೇಕಾದ್ರೆ ನನ್ನ ಫ್ರೆಂಡು ಮಿಸ್ಟರ್ ಪ್ರೀತಮ್ ಅಂತಂದ್ಬಿಟ್ಟು ಅವ್ನು ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಇವತ್ತು. ಬಟ್ ಹೋಗ್ತಾ ಹೋಗ್ತಾ ಹೇಳ್ತೀನಿ ನಿಮಗೆ ಕಂಟೆಂಟ್ ಏನು, ಯಾವುದಕ್ಕೋಸ್ಕರ ಶೂಟ್ ಮಾಡ್ತಾಯಿದ್ದೀವಿ ಅಂತ. ಮತ್ತು ಏನು ಸಮಾಚಾರ ಬೆಂಗಳೂರಲ್ಲಿ ಎಲ್ಲರೂ? ಯಪ್ಪ, ಬಿಸಿಲು ಯಾವ ರೇಂಜಲ್ಲಿ ಆಗ್ತಿದೆ ಅಂದ್ರೆ ಎಲ್ಲ ಕಿತ್ಬಿಟ್ಟವ್ರೆ ಅಲ್ಲಿ. ಆ್ಯಕ್ಚುಲಿ ನಿನ್ನೆ ಅಪ್ಪು ಸರ್ದು ಬರ್ತಡೇ ಇತ್ತಲ್ಲ, ಅದಕ್ಕೋಸ್ಕರ ಡೆಕೋರೇಷನ್ ಮಾಡಿದರು. ಎಲ್ಲ ತೆಗಿತವ್ರೆ ಇವಾಗ. ಓ ಬಲೀನೋ ಸೀರಿಯಸ್ ಗಾಯ್ಸ್, ಯಾವ ರೇಂಜಲ್ಲಿ ಬಿಸಿಲು ಅಂದರೆ ಈ ಕಡೆನೇನು ಪರವಾಗಿಲ್ಲ, ಆರಾಮಾಗಿರ್ಬೋದು. ಬಟ್ ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲೆಲ್ಲ ಬಿಸಿಲಲ್ಲಿ ಹೋಗ್ಬಿಟ್ರೆ ಅಷ್ಟೇ. ಅಪ್ಪ, ಚಿಕನ್ ಹೇಳ್ತಾನಲ್ಲ ಹಂಗಾಗ್ಬಿಡ್ತೀವಿ ಎಲ್ಲರೂ, ಬ್ರೌನಿ ನಾನು ಆದಂಗೆ ಆಗ್ಬಿಡ್ತೀವಿ ಆ ರೇಂಜಲ್ಲಿ ಬಿಸಿಲು. ಪರವಾಗಿಲ್ಲ, ಇಲ್ಲೇನೋ ಒಂದು ಸ್ವಲ್ಪ ತಡ್ಕೊಂಬಿಡ್ಬೋದು ಬ್ಯಾಂಗ್ಳೂರಲ್ಲೆಲ್ಲ. ಬಟ್ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಹೆವಿ ಬಿಸಿಲು ಗುರು, ಸಿಕ್ಕಾಪಟ್ಟೆ ಬಿಸಿಲಿದೆ. ಓ ಓ ಓ ಕೆಲಸ BMTC sir ಅಂಕರು ಹಂಗೆ ಬಂದ ಬಿಡ್ತಾರೆ ಹಿಂದೆ, ನಂದಲ್ ಇಡ್ಲಿ ನಂದಗೋಪಾಲ ಅಂತಂದ್ಬಿಟ್ಟು. ಏನು ಮಾಡೋಕ್ಕಲ್ಲ, ಪಾಪ ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ನಾವು ಈ ಬೈಕ್ಗಳು ಓಡಿಸ್ಬೇಕಾದ್ರೆ ಅಳ್ತೀವಿ, ಇನ್ನು ಅಂಥದ್ರಲ್ಲಿ ಪಾಪ ಅವರು ಆ ಬಸ್ಗಳನ್ನು ತೊಗೊಂಡು ಓಡಾಡೋತ್ತಿಗೆ ಸುಸ್ತಾಗಿ ಹೋಗ್ಬಿಟ್ಟಿರ್ತಾರೆ. ಒಂಥರ ಫುಲ್ಲು ಜಾಲಿ ಜಾಲಿ ಆದಂಗೆ ಆಗುತ್ತೆ. ಬಟ್ ಗಾಡಿ ಏನಾದ್ರು ನಿಂತುಬಿಟ್ರೆ ಮುಗಿದು ಹೋಯ್ತು ಕತೆ. ಹೆವಿ ಬಿಸಿಲು.
ಇವರ ಕವಿತೆ ಕವಿತೆ ಕೂರಿದೆ, ಪದೇ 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 ನೆನಪಾಗಿ ಹೋದೆ. ಬಿಸಿಲು ಬಿಸಿಲು, traffic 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 traffic. I avoid, but traffic likes me, can't avoid ಅನ್ನಂಗಾಯ್ತು ನಮ್ಮ ಕತೆ. ಏನು ಮಾಡೋಕ್ಕಾಗಲ್ಲ, ಜೀವನನೇ ಒಂದು ಟ್ರಾಫಿಕ್ ಥರ ಆಗ್ಬಿಟ್ಟಿದೆ ನಮ್ಮದು. ಎಲ್ಲೆಲ್ಲಿ ಸಿಗ್ನಲ್ಗಳು, ಎಲ್ಲೆಲ್ಲಿ ಹಂಪ್ಗಳು, ಹಾಂ, ಯಾವಾಗ ಯಾವಾಗ ಯಾವ ಪೊಲೀಸ್ ಎಲ್ಲಿ ಫೋಟೋ ಹೊಡೆದಾಕ್ತಾರೆ ಅನ್ನೋದೇ ಗೊತ್ತಿಲ್ಲ, ಯಾವ ಥರ ಆಗ್ಬಿಟ್ಟಿದೆ ನಮ್ಮ ಹುಡುಗರುಗಳ ಕತೆ. ಏನು ಕೇಳ್ತೀರಾ? ಒಂದ ಎರಡ ಈ ಕಡೆ ಕಮಿಟ್ಮೆಂಟ್ಗಳು, ಈ ಕಡೆ ತಲೆನೋವು, ಅದರಲ್ಲಿ ಟ್ರಾಫಿಕ್ಕು. ಹಾಂ, ಒಂದೆರಡು ಅಂದರೆ ತಡ್ಕೊಂಬಿಡ್ತಾರೆ ನಮ್ಮ ಹುಡುಗರು. ಬಟ್ ಏನು ಮಾಡ್ತೀರ, ಎಲ್ಲ ಪ್ರೆಷರ್ ಎಲ್ಲ ಹುಡುಗರ ಮೇಲೆ ತಂದು ಹಾಕ್ದಂಗೆ ಆಗ್ಬಿಟ್ಟಿದೆ ಇವಾಗ. ಏನು ಮಾಡೋಕ್ಕಾಗಲ್ಲ, ಇರಲಿ, ಆಗೋದೆಲ್ಲ ಒಳ್ಳೇದಕ್ಕೆ. ದೊಡ್ಡವ್ರು ಹೇಳಿಲ್ವಾ, ಹಂಗೆ ಹೋಗೋಣ. ಸೊ ಅಣ್ಣ FZ FZ FZ. But ನನಗದು ಎಫ್ಝಡ್ದೊಂದು ಇವಾಗ ಏನು ಮೇನ್ ರೀಸನ್ ಅಂತಂದರೆ, ಆ್ಯಕ್ಚುಲಿ FZ ಮುಂಚೆ ಚೆನ್ನಾಗೇ ಇತ್ತು. ಬಟ್ FZ Yamaha ಕಂಪ್ನಿಯವ್ರು ಏನು ಮಾಡ್ಬಿಟ್ರು ಅಂದರೆ, ಇದು ಏನು ಗಣೇಶನ್ ಮಾಡೋಕೆ ಹೋಗ್ಬಿಟ್ಟು ಅವ್ರ ಅಪ್ಪನ ಮಾಡ್ದಂಗೆ ಅಂದಂಗೆ ಆಯಿತು. ಮುಂಚೆದು ಮಾಡಲೆಲ್ಲ ಚೆನ್ನಾಗೈತು ಅದು, ಆ್ಯಕ್ಚುಲಿ ನಾನು ಮುಂದೆ ಹೋಗ್ತಿದೆಯಲ್ಲ. ಬಟ್ ಇವಾಗೇನು ಮಾಡಲ್ಲ ನನಗೆ ನೋಡೋ ಅಷ್ಟೊಂದೇನು ಲೈಕ್ ಇಷ್ಟ ಆಗಲ್ಲ. ಬಟ್ ಮುಂಚೆದು ಮಾತ್ರ ಸಖತ್ತಾಗಿತ್ತು ಗಾಡಿ ಗೈಸ್. ಬಟ್ ಇವ್ರು ಏನೋ ಮಾಡೋಕೆ ಹೋಗ್ಬಿಟ್ಟು ಅದು ಏನೋ ಆದಂಗೆ ಆಯಿತು ಕತೆ. ಹಂಗೆ ಮಾಡ್ಕೋತ್ರಿ ಯಮಾ ಕಂಪ್ನಿಯವರು. ಅವರು ಏನೋ ಒಂದು ಅಪ್ಗ್ರೇಡ್ ಮಾಡೋಕ್ಕಂತ ಹೋಗಿರ್ತಾರೆ, ಅದು ಇನ್ನೊಂದು ಏನೋ ಆಗಿರುತ್ತೆ. ಸದ್ಯಕ್ಕೆ ಇವಾಗ ಅದನ್ನು ಅಷ್ಟಕ್ಕೆ ಬಿಟ್ಬಿಟ್ಟವ್ರೆ.
ಇವನು ಯಾರು? ಇವನು ಫೋನಲ್ಲಿ ಮಾತಾಡ್ತವನ, ಎಲ್ಲಿ ಮಾತಾಡ್ತವನ ಅಣ್ಣ? ಅಷ್ಟು ಜೋರಾಗಿ ಮಾತಾಡ್ತವನ, ಬಂದು ನನ್ನ ಕಿವಿಲೇ ಮಾತಾಡ್ದಂಗೆ ಆಯ್ತು, ಹೆಲ್ಮೆಟ್ ಹಾಕಿದ್ರು ಕೂಡ. ಹಾಂ, ಏನು ಕಥನ? ಓ, ಈ ಟ್ರಾಫಿಕಲ್ಲಿ ಬೇಗ ಹೋಗ್ಬಿಟ್ರೆ ಸಾಕಂತಿದ್ರೆ ಅಣ್ಣ ಫೋನ್ ನೋಡ್ಕೊಂಡು ಆರಾಮಾಗಿ ಹೋಗ್ತವನೆ.
50,000 ತಗೊಂಡೋಗಿ.
ಓಯ್ ಒಬ್ಬ ಒಳ್ಳೆ. ಆದ್ರೆ ನಮ್ಮ ಟ್ರ್ಯಾಕ್ಟರ್ ಡ್ರೈವರ್ಸ್ಗಳಿಗೆ ಮಾತ್ರ ಡಬಲ್ ಗುಂಡಿಗೆ. ನಾವು ಈ ಬೈಕ್ಗಳು ಓಡ್ಸೋಕ್ಕೆಲ್ಲ ಒಂಥರ ಅಳುತ್ತೀವಿ, ಬಟ್ ಟ್ರ್ಯಾಕ್ಟರ್ ಓಡಿಸೋರೆಲ್ಲ ಬೇರೆ ನೆಕ್ಸ್ಟ್ ಲೆವೆಲಲ್ಲಿ ಇರ್ತಾರೆ. ಅದು ಯಾವ ಗಾಲಿ ಯಾವ ಕಡೆ ಹೋಗ್ತಿರುತ್ತೆ ಅನ್ನೋದೇ ಗೊತ್ತಾಗಲ್ಲ, ಬಟ್ ಅದನ್ನು ಆ ರೇಂಜಲ್ಲಿ ನುಗ್ಗಿಸ್ತಾ ಇರ್ತಾರೆ. ಆ್ಯಕ್ಚುಲಿ ನಮ್ಮ ಉತ್ತರ ಕರ್ನಾಟಕ ಮಂದಿಗೆಲ್ಲ ಹೆಂಗಂತಂದ್ರೆ, ನೀನು ಮನೆ ಮುಂದೆ ಒಂದು ಬೈಕ್ ಇಡ್ತೀಯೋ, ಕಾರ್ ಇಡ್ತೀಯೋ, ಇನ್ನೊಂದು ಇಡ್ತೀಯೋ ಗೊತ್ತಿಲ್ಲ, ಒಟ್ನಲ್ಲಿ ಟ್ರ್ಯಾಕ್ಟರ್ ನಿಂತಿರ್ಬೇಕು. ಅವ್ರದ್ದು ಹೊಲ ಇದೆ, ಆ ಹೊಲಕ್ಕೆ ಏನಾದ್ರು ಕೆಲಸ ಆಗಬೇಕು ಅಂತಂದ್ರೆ ಅದು ಟ್ರ್ಯಾಕ್ಟ್ರ್ ಇರಲೇಬೇಕು. ಸೊ ಆ್ಯಕ್ಚುಲಿ ನಿಮ್ಮ ಫ್ರೆಂಡ್ಸ್ ಲಿಸ್ಟಲ್ಲಿ ಯಾರ್ಯಾರು ಟ್ರ್ಯಾಕ್ಟರ್ ಇಟ್ಟಿದ್ದಾರೋ ಅವ್ರಿಗೆ ಶೇರ್ ಮಾಡಿ ಇದನ್ನು. #TractorLovers. Police police ಹಾಕೊಂತವ್ರ ಗಾಡಿಗಳನ್ನು, ಬಟ್ ಯಾಕೆ ಹಾಕೊಂತವ್ರು ಅಂತ ಗೊತ್ತಿಲ್ಲ. ನಮ್ಮ ಗಾಡಿನ ಏನು ಹಿಡಿತಾರ ಇಲ್ಲ ಬಿಡಿ, ಬಟ್ ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇಟ್ಟಿದ್ದೀವಿ. ನಾವು ಅದ್ರಲ್ಲಿ ಮಾತ್ರ ಪಕ್ಕಾ. ನಮ್ಮ ಡಾಕ್ಯುಮೆಂಟ್ಸ್ ಬೇಕಾದ್ರೆ ಕ್ಲಿಯರ್ ಇರ್ಲಿಕ್ಕಂದ್ರೂ ಪರವಾಗಿಲ್ಲ, ಬಟ್ ಗಾಡಿ ಡಾಕ್ಯುಮೆಂಟ್ಸ್ ಮಾತ್ರ ಕ್ಲಿಯರ್ ಇರ್ಬೇಕು ನಮಗೆ, ಅಲ್ವಾ? ಏನಂತೀರಾ? ಆಗಿದೆ.